ಮರುದಿನ ಆಗಸ್ಟ್ ಹದಿನಾರನೇ ತಾರೀಕು ಈ ನಾಲ್ಕು ಜಿಲ್ಲೆಗಳ ಗಣಿಬಾಧಿತ ಪ್ರದೇಶಗಳ ಜನರು ಬಳ್ಳಾರಿಯಲ್ಲಿ ಕೂಡಲಿದ್ದಾರೆ. ಬಳ್ಳಾರಿಯಲ್ಲಿ ಸಮಾವೇಶ ನಡೆಯುವ ಗಣಿಗಾರಿಕೆಯ ವಿಚಾರವಾಗಿ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಸಂಪೂರ್ಣವಾಗಿ ಭಾಗಿಯಾಗಿ ಜನರನ್ನ ಮೊಬಿಲೈಸ್ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಲಿದೆ. ಇದಕ್ಕೆ ನಾವು ನಿನ್ನೆ ಮೊನ್ನೆಯಿಂದ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಲ್ಕು ಜಿಲ್ಲೆಗಳು ಅಂದ್ರೆ ತುಮಕೂರು, ಚಿತ್ರದುರ್ಗ, ಅವಿಭಜಿತ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ಮತ್ತು ವಿಜಯನಗರ, ಈ ನಾಲ್ಕು ಜಿಲ್ಲೆಗಳಲ್ಲಿ ಪ್ರವಾಸವನ್ನ ನಾವು ಮತ್ತು ಜನಸಂಗ್ರಾಮ ಪರಿಷತ್ನ ಕೆಲವು ಸಹೋದ್ಯೋಗಿಗಳು ಮಾಡ್ತಾ ಇದ್ದೀವಿ. ಮೊನ್ನೆ ಮತ್ತು ನಿನ್ನೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತಿಪಟೂರು ತಾಲೂಕುಗಳಲ್ಲಿ, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ, ಹೊಳಲ್ಕೆರೆ ಮತ್ತು ಚಿತ್ರದುರ್ಗ ತಾಲೂಕಿನಲ್ಲಿ ಪ್ರವಾಸವನ್ನು ಮಾಡಿಕೊಂಡು ಇವತ್ತು ಹೊಸಪೇಟೆ, ಸಂಡೂರು ಭಾಗದಲ್ಲಿ ಇವತ್ತು ಮಾಡಲಿದ್ದೇವೆ. ಈ ಅಧ್ಯಯನದ ಸಂದರ್ಭದಲ್ಲಿ ನಮಗೆ ಎದ್ದು ಕಾಣಿಸಿದ್ದೇನು ಅಂದ್ರೆ, ಹಲವು ಕಡೆಗಳಲ್ಲಿ ಗಣಿಗಾರಿಕೆ ನಿಂತಿರುವಂತಹ ಕಡೆಗಳಲ್ಲಿ ಈಗ ನಿರುದ್ಯೋಗ ಹೆಚ್ಚಾಗಿದೆ. ಯಾಕಂದ್ರೆ ಗಣಿಗಾರಿಕೆ ನಿಂತ ಕಾರಣಕ್ಕಾಗಿ ಆಗೊಂದಷ್ಟು ಜನರಿಗೆ ಏನು ಉದ್ಯೋಗ ಇತ್ತು, ಈಗ ಬಹುತೇಕರಿಗೆ ಉದ್ಯೋಗ ಇಲ್ಲ. ಮತ್ತೆ ಎಲ್ಲಿ ಲೀಗಲ್ ಆಗಿ ಈಗಾಗಲೇ ಸಕ್ರಮವಾಗಿ ಗಣಿಗಾರಿಕೆಗೆ ಅನುಮತಿಯನ್ನ ಪಡೆದಿದ್ದಾರೆ, ಅಲ್ಲೂ ಸಹ ಅಕ್ರಮವಾಗಿ ಅಥವಾ ಕಾನೂನು ಬಾಹಿರವಾಗಿ ಗಣಿಗಾರಿಕೆಯನ್ನ ಮಾಡಲಾಗ್ತಾ ಇದೆ. ಉದಾಹರಣೆಗೆ ನಿನ್ನೆ ನಾವು ಹೊಸದುರ್ಗದ ಆ, ಚಿಕ್ಕ ಬ್ಯಾಲದ ಕೆರೆ ಅನ್ನುವಂತಹ ಜಾಗದಲ್ಲಿ ನಡೆಯುತ್ತಿರುವಂತಹ ಗಣಿಗಾರಿಕೆ ಸ್ಥಳಕ್ಕೆ ಹೋಗಿದ್ವಿ. ಹೊಸಪೇಟೆಯ ಗಣಿಗರೊಬ್ಬರು, ಮೈನರ್ಸ್, ಅದನ್ನ ನಾನು ಕನ್ನಡದಲ್ಲಿ ಗಣಿಗ ಅಂತ ಹೇಳ್ತೀನಿ, ಮೈನರ್, ಹೊಸಪೇಟೆಯ ಮೈನರ್ಸ್ ಒಬ್ರು, ಮೈನರ್ ಏನು ಮೈನಿಂಗ್ ಕಂಪನಿಯ ಓನರ್, ಅವರು ಹೊಸದುರ್ಗದಲ್ಲಿ, ಹೊಸದುರ್ಗ ತಾಲೂಕಿನಲ್ಲಿ ಒಂದು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅಲ್ಲಿ ಸುತ್ತಮುತ್ತಲ ನಾಲ್ಕೈದು ಕಿಲೋಮೀಟರ್ಗಳ ಫಾಸಲೆಯಲ್ಲಿ ಅಲ್ಲಿ ಎದ್ದೇಳುವಂತ ಧೂಳಿನ ಕಾರಣದಿಂದಾಗಿ ಯಾವುದೇ ಸಸ್ಯಾಹಾರಿ ಪ್ರಾಣಿ ಇವತ್ತು ಕಾಡು ಪ್ರಾಣಿ ಅಲ್ಲಿ ಬದುಕ್ತಾ ಇಲ್ಲ. ಅರಣ್ಯ ಪ್ರದೇಶ ಹೆಚ್ಚು ಕಮ್ಮಿ ಗೋಮಾಳ ನೂರಾರು ಎಕರೆಯಲ್ಲಿ ಬದುಕ್ತಿಲ್ಲ. ಅದೇ ನಿಯಮಾವಳಿಗಳ ಪ್ರಕಾರ ಮೈನಿಂಗ್ ಮಾಡ್ಬೇಕು. ಆದ್ರೆ ಅವರು ಬಹುಶಃ ರಾಣಿ ಸಿಂಗ್ ಅಂತ ಅನ್ಸುತ್ತೆ, ರಾಣಿ ಸಂಯುಕ್ತ ಸಿಂಗ್ ಅಂತ ಏನೋ ಹೇಳ್ತಾ ಇದ್ರು. ಅವರು ಹೊಸಪೇಟೆಯವರು ಹೋಗಿ ಹೊಸದುರ್ಗದಲ್ಲಿ ಮೈನಿಂಗ್ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ನಿಯಮ ಬಾಹಿರ. ನಾವು ಈ ವಿಚಾರವಾಗಿ ಇಷ್ಟರಲ್ಲೇ ಶೀಘ್ರದಲ್ಲಿ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡಲಿದ್ದೇವೆ. ಅಲ್ಲಿರುವಂತಹ ಏನು Department of Mines and Geology ಆ ಅಧಿಕಾರಿಗಳು ಭ್ರಷ್ಟರಾಗಿ ಖದೀಮರಾಗಿ ಪರಿಸರ ಇಲಾಖೆಯವರು ಸೇರ್ಕೊಂಡು ಅಲ್ಲಿಯ ನಿಯಮ ಬಾಹಿರವಾಗಿ ಆಗ್ತಾ ಇರುವಂತಹ ಗಣಿಗಾರಿಕೆಗೆ ಅವರು ಕಾರಣೀಭೂತರಾಗಿದ್ದಾರೆ. ನಾವು ಮೈನರ್ಸ್ ಮೇಲೆ ಯಾವುದೇ ತರಹದ ಆರೋಪಗಳನ್ನು ಮಾಡಲ್ಲ, ಯಾಕಂದ್ರೆ ಅದನ್ನ ತಡೆ ಹಿಡಿಬೇಕಾಗಿದ್ದವರು ಯಾರು? ಸರ್ಕಾರಿ ಅಧಿಕಾರಿಗಳು. ಅವರ ಲೋಪವನ್ನ ಈಗ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ದೊಡ್ಡ ದೊಡ್ಡ ವೇದಾಂತ ಅನ್ನುವಂತಹ ಇನ್ನು ಯಾವ್ಯಾವ್ದು ಸೆಸನರ ಅದ ಏನದು ಸೆಸಗೋವಾ ದೊಡ್ಡ ದೊಡ್ಡ ಮೈನಿಂಗ್ ಕಂಪನಿಗಳು ಚಿತ್ರದುರ್ಗ ತಾಲೂಕಿನಲ್ಲಿ ಮಾಡ್ತಾ ಇವೆ. ಬಹುಶಃ ಕರ್ನಾಟಕದ ಅತಿ ದೊಡ್ಡ ಮೈನಿಂಗ್ ಅಲ್ಲಿ ನಡೀತಾ ಇದೆ. ಲಾರಿಗಳಲ್ಲ ಅಲ್ಲಿ ಹೋಗುವಂತ ಲಾರಿಗಳು ಹೋಗ್ತಿವೆ, ಜೊತೆಗೆ ಟ್ರೈನಲ್ಲೂ ಸಹ ಅದಿರನ್ನ ಸಾಗಣೆ ಮಾಡಲಾಗ್ತಾ ಇದೆ. ಅಲ್ಲಿ ಇದ್ದಂತಹ ಒಂದು ಮೇಘಲಹಳ್ಳಿ ಅನ್ನುವಂತಹ ಊರಿಗೆ ನಿನ್ನೆ ಹೋಗಿದ್ವಿ. ಆ ಊರಿನ ಜನ ಅಲ್ಲಿ ಸುತ್ತಮುತ್ತ ಅವ್ರು ಹೇಳ್ತಿದ್ರು, ಪಿಂಡ ಬಿಟ್ಟಾಗ ಪಿಂಡ ತಿನ್ನೋದಿಕ್ಕೆ ಕಾಗೆ ಇಲ್ಲ ಅಂತ. ನೀವು ನಮ್ಮ ನಿನ್ನೆ ನಮ್ಮ ಲೈವ್ ವಿಡಿಯೋಗಳನ್ನ ನೋಡಿದ್ರೆ ಅದ್ರಲ್ಲಿ ಗೊತ್ತಾಗುತ್ತೆ, ಅವರು ಗ್ರಾಮ ಸ್ಥಳೀಯರು. ಹಕ್ಕಿಗಳಿಲ್ಲ, ಎಲ್ಲಕ್ಕಿಂತ ಮುಖ್ಯವಾಗಿ ಜೇನುನೊಣಗಳಿಲ್ಲ, ಜೇನು ಕಟ್ತಾ ಇಲ್ಲ. ಅದರಿಂದಾಗಿ ಏನಾಗುತ್ತೆ, ಆ ಧೂಳಿನ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ಪರಾಗಸ್ಪರ್ಶ ಕ್ರಿಯೆ ಇಲ್ಲದೆ ಬಹುತೇಕ ಬೆಳೆಗಳು ಅಲ್ಲಿ ಬೆಳೆ ಆಗೋದಿಲ್ಲ.
ಯೋಜನೆಗಳಿದ್ದಾವೆ. ಅದಕ್ಕೆ Supreme court ಅನುಮೋದನೆಯನ್ನು ಕೊಟ್ಟು ಏನು ಪ್ಲಾನ್ ಅನ್ನ ಕರ್ನಾಟಕ ಸರ್ಕಾರ K M E R C ಮೂಲಕ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಾಗ ಅದಕ್ಕೆ ಅನುಮೋದನೆಯನ್ನ ಕೊಟ್ಟು, ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಓವರ್ಸೈಟ್ ಅಥಾರಿಟಿ ಅವರು ನೇಮಕ ಆದ್ರು. ಮೂರು ವರ್ಷ ಕಳೀತಾ ಇದೆ. ಈ ಸಂದರ್ಭದಲ್ಲಿ ಸುಮಾರು ಹನ್ನೊಂದು ವರ್ಷದ ದೀರ್ಘಾವಧಿಯಲ್ಲಿ ಇಲ್ಲಿ ಏನು ಈ ಭಾಗದಲ್ಲಿ ಚಿತ್ರದುರ್ಗ ಮತ್ತೆ ತುಮಕೂರು ಇಷ್ಟು ಕಡೆ ನಾಲ್ಕು ಜಿಲ್ಲೆಗಳಲ್ಲಿ ಗಣಿಗಾರಿಕೆಯಿಂದ ಆಗಿರುವಂತಹ ಪರಿಸರ ನಾಶ ಮತ್ತೆ ಜನರ ಬದುಕಿನ ಮೇಲೆ ಆಗಿರುವಂತಹ ಆರೋಗ್ಯ ಮತ್ತೆ ಇತರ ಆ ವಿಚಾರಗಳ ದುಷ್ಪರಿಣಾಮಗಳನ್ನ ಸರಿಪಡಿಸುವಂತಹ ಒಂದು ಯೋಜನೆಗಳು ಇಲ್ಲಿವರೆಗೂ ಚಾಲನೆಗೆ ಬಂದಿಲ್ಲ. ಕೊಡಿ ಅಂತ ಕೇಳ ಕೇಳುವಂತ ಸಂದರ್ಭದಲ್ಲಿ ಇತ್ತೀಚೆಗೆ ಅದು ಸಂಪೂರ್ಣವಾಗಿ ಜನರ ಅಗತ್ಯಗಳಿಗೆ ಅದನ್ನ ಪೂರೈಸದೆ ಸರ್ಕಾರಿ ಯೋಜನೆಗಳ ರೀತಿಯಲ್ಲಿ ಇಲ್ಲಿ ಕೇವಲ ಕಾಂಕ್ರೀಟ್ಮಯವಾದಂತಹ ಕಾಮಗಾರಿಗಳನ್ನ ಆ ಈ ಹಣವನ್ನು ಬಳಸಿಕೊಂಡು ಜನರಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಹಾಕೊಳ್ಳುವಂತ ವ್ಯಾಪಕ ಅವಕಾಶಗಳಿದೆ. ಆದ್ರೆ ಆ ನಿಟ್ಟಿನಲ್ಲಿ ಗಮನ ಗಮನ ಗಮನವನ್ನೇ ಕೊಡ್ತಿಲ್ಲ. ಅವರಿಗೆ ತಕ್ಕನಾದಂತಹ ಕಾಂಕ್ರೀಟ್ ಮಯವಾಗಿರುವಂತಹ ಯೋಜನೆಗಳನ್ನ ರೂಪಿಸೋದ್ರಲ್ಲೇ ಇದ್ದಾರೆ. ಅದನ್ನ ಅನೇಕ ಸಂದರ್ಭಗಳಲ್ಲಿ K M E R C ತಿರಸ್ಕಾರ ಮಾಡಿದೆ. ಆದ್ರೆ ಆರೋಗ್ಯ, ಶಿಕ್ಷಣ ಈ ತರದ ವಿಚಾರಗಳಲ್ಲಿ, ನೈರ್ಮಲ್ಯ ವಿಚಾರಗಳಲ್ಲಿ ಅವರಿಗೆ ಆಸಕ್ತಿನೇ ಇಲ್ಲ. ಸರಿಪಡಿಸುವಂತ ಒಂದು ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮಾಡಬೇಕು, ಅದಕ್ಕೆ ಆ ಮುಂದೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅಂತ ಅಂದ್ಬಿಟ್ಟು ನಾವು ನಿರ್ಧಾರ ಮಾಡಿದ್ದೀವಿ. ಆ ಇದರಲ್ಲಿ ಅನೇಕ ಸಹಭಾಗಿ ಸಂಸ್ಥೆಗಳು, ಪಕ್ಷಗಳು ಇದ್ದಾವೆ. ನಮ್ಮ ಜೊತೆಗೆ ರಾಜ್ಯ ರೈತ ಸಂಘ ಮತ್ತೆ ಬೇರೆ ಬೇರೆ ರೈತ ಸಂಘಗಳು, ಎಸ್ ಯು ಸಿ I ಪಕ್ಷ ಮತ್ತೆ ಜನಸಂಗ್ರಾಮ ಪರಿಷತ್ತು, ಆ ಈ ತರದ ಫೇವಾಟ್ಕೆ, ಈ ತರದ ಅನೇಕ ಸಂಘ ಸಂಸ್ಥೆಗಳು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾವೆ, ಇದರಲ್ಲಿ ಭಾಗವಾಗಿದ್ದಾರೆ. ಈ ನಿಟ್ಟಿನಲ್ಲಿ ಆ ಬಳ್ಳಾರಿಯಲ್ಲಿ ಮುಂದಿನ ತಿಂಗಳು ಒಂದು ಸಮಾವೇಶವನ್ನ ಮಾಡ್ತಿದ್ದೀವಿ. ಅದು ಆಗಸ್ಟ್ ಹದಿನಾರನೇ ತಾರೀಕು. ಅದಕ್ಕೆ ಮಾನ್ಯ ಸಂತೋಷ್ ಹೆಗಡೆ ಅವರು, ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಆ, ಆಗಮಿಸಿದ್ದಾರೆ ಮುಖ್ಯ ಅತಿಥಿಯಾಗಿ. ಇನ್ನು ಅನೇಕ ಆ ಜನರು ಅದರಲ್ಲಿ ಭಾಗವಹಿಸುತ್ತಿದ್ದಾರೆ ಭಾಗವಹಿಸ್ತಿದ್ದಾರೆ. ಈ ನಾಲ್ಕು ಜಿಲ್ಲೆಗಳ
ಗಾಲಿ ಜನಾರ್ದನ್ ರೆಡ್ಡಿ ಇವರು ಇವರು ದೊಡ್ಡ ಹೋರಾಟ ಮಾಡಿದ್ರು. ಈಗ ಅದಕ್ಕೆ ಮೂರು ಡೈಮೆನ್ಷನ್ಸ್ ಬರ್ತೀವಿ. ಒಂದೇನಂದ್ರೆ, ಅವಾಗ ಅಕ್ರಮ ಗಣಿಗಾರಿಕೆ ಇದೆ. ಈಗ ಕ್ರಮ ಲೀಗಲ್ ಗಣಿಗಾರಿಕೆ ಆಗಿನೂ ಕೂಡ ಜನರ ಬವಣೆ ಇನ್ನೂ ಕಡಿಮೆ ಆಗಿಲ್ಲ. ಯಾಕಂದ್ರೆ ಅಲ್ಲಿ ಹಲವಾರು ಸಮಸ್ಯೆಗಳಿವೆ, ಅದನ್ನ ಅವ್ರು ಹೇಳ್ತಾರೆ. ಎರಡನೇದು, ಯಾವ ಪರಿಸರಕ್ಕೆ ಗಂಭೀರ ಹಾನಿಯಾಗಿದೆ ಅದನ್ನು ಪುನಶ್ಚೇತನ ಮಾಡೋದು. ನೈನ್ಟೀನ್ ನೈನ್ಟಿ ಟೂ ಒಳಗೆ ರಿಯೋ ಒಳಗೆ ಏನು ಕಾನ್ಫರೆನ್ಸ್ ಆಯಿತು, ಪೊಲ್ಯೂಟರ್ ಶಲ್ ಪೇ ಅಂತ.
ಇದನ್ನ ನಾವು ವಿಚಾರ ಮಾಡಿಕೊಂಡು ನಮ್ಮ ರಾಷ್ಟ್ರದಲ್ಲಿ ಮತ್ತು ಇವನ್ ಅಂತಾರಾಷ್ಟ್ರೀಯ ಮಟ್ಟದೊಳಗೆ
ಹೋರಾಟಗಾರರು, ನೂರ ಮೂರು ವರ್ಷ ಬದುಕಿದ್ದಂತವ್ರು. ಹಾಗಾಗಿ ಇಂಥವರಿಗೆ ಪದ್ಮಶ್ರೀ ಕೊಡೋದಿಲ್ಲ, ಇಂಥವರಿಗೆ ರಾಜ್ಯೋತ್ಸವ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದಿಲ್ಲ. ಆಮೇಲೆ ಯಾಕೆಂದ್ರೆ ಇವರು ಎಲ್ಲಾ ಭ್ರಷ್ಟ ಪಕ್ಷಗಳನ್ನ ಏನು ಆರೋಪ ಭ್ರಷ್ಟ ಪಕ್ಷಗಳ ವಿರುದ್ಧ ಹೋರಾಟ ಮಾಡ್ತಾರೆ ಅಂತೇಳಿ ನಿಜಕ್ಕೂ ಅವ್ರು ಮಾಡ್ತಿರುವಂತಹ ಹೋರಾಟಕ್ಕೆ ಯಾರು ಕೃತಜ್ಞರು ಹೌದು ಅಲ್ವೋ, ಕನ್ನಡಿಗರು ಮತ್ತು ನಾವು ಸಹ ಏನು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ನಾವು ಕೃತಜ್ಞರಾಗಿದ್ದೀವಿ. ಈ ನಿಟ್ಟಿನಲ್ಲಿ ಈ ಗಣಿ ಬಾಧಿತ ಪ್ರದೇಶಗಳ ಜನರು ಸಹ ಅವರಿಗೆ ಇವತ್ತು ಅದೇನಾದ್ರೂ ಅನುಕೂಲಗಳಾಗ್ತಾ ಇದೆ ಅಂದ್ರೆ ಎಸ್ ಆರ್ ಹಿರೇಮಠರು ಮತ್ತು ಅಲ್ಲೆಲ್ಲೋ ದೆಹಲಿಯಲ್ಲಿರುವಂತಹ ಪ್ರಶಾಂತ್ ಭೂಷಣ್ ತರದವರು ಮತ್ತೆ ಒಬ್ಬ ಲೋಕಾಯುಕ್ತರಾಗಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂತ ಸಂತೋಷ್ ಹೆಗಡೆ ಅಂತವ್ರ ಕಾರಣವೇ ಹೊರತು ಇವರು ಓಟ್ ಹಾಕಿ ಗೆಲ್ಲಿಸಿದಂತ ನರಾಧಮರಲ್ಲ. ನಿಜಕ್ಕೂ ಬಹಳ ನೋವಿನಿಂದ ಬೇಸರದಿಂದ ನಾನು ವಿಚಾರವನ್ನ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾ ಜನ ಸ್ವಯಂ ಪ್ರೇರಿತವಾಗಿ ಆಗಸ್ಟ್ ಹದಿನಾರಕ್ಕೆ ಬಳ್ಳಾರಿಗೆ ಬನ್ನಿ ಅಂತ ಹೇಳಿ ನಾನು ಮಾಧ್ಯಮಗಳ ಮೂಲಕ ಜನರಲ್ಲಿ ಮನವಿ ಮಾಡ್ತೀನಿ.